ಅಣ್ಣ, ಒಬ್ಬ ಟೀ ಹಿಡ್ಕೊಂಡ್ಬಿಡು. Very good. ಸಿದ್ದನ ಎಷ್ಟು ತಿಂತಿ? ಎಲ್ಲಾರು ಕೊಡ್ತೆ?
ಎಲ್ಲರಿಗೆ.
ಎಲ್ಲರಿಗೆ. ಹಾ. ನನ್ಗ ನನಗಿಲ್ಲ ಬಿಡಪ್ಪ, ಬೇಡ.
ನನಗೆ. ಹುಟ್ಟುಹಬ್ಬದ ಶುಭಾಶಯಗಳು ಸರ್. ಯುವರಾಜ್ ಕುಮಾರ್ಗೆ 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 ಹುಟ್ಟುಹಬ್ಬದ ಶುಭಾಶಯಗಳು sir.
Good boy, very good.
Okay.
ಇಂದು ಕರ್ನಾಟಕ ರಾಜ್ಯದ ಶ್ರೇಷ್ಠ ಕಲಾವಿದರುಗಳಲ್ಲಿ ಒಬ್ಬರಾಗಿರುವಂತಹ ಮತ್ತು ಕರ್ನಾಟಕ ರತ್ನವಾಗಿರ್ತಕ್ಕಂಥ ಪುನೀತ್ ರಾಜ್ ಅವರ ಕುಟುಂಬ ಅಥವಾ ಸಾರಿ ಡಾಕ್ಟರ್ ರಾಜ್ಕುಮಾರ್ ಕುಟುಂಬದ ಕುಡಿಯಾಗಿರ್ತಕ್ಕಂಥ ಮತ್ತು ಕನ್ನಡ ನಾಡಿನ ಹೆಮ್ಮೆಯ ಪುತ್ರರಾಗಿರ್ತಕ್ಕಂಥ ಯುವ ನಾಯಕನಾಗಿರುವಂತಹ ಆ, ಯುವ ರಾಜಕುಮಾರ್ ಯುವ ಆ, ಯು- ಯುವ ಯುವ ರಾಜ್ಕುಮಾರ್ ಅವರ ಒಂದು ಜನ್ಮದಿನದ ಪ್ರಯುಕ್ತವಾಗಿ ನಮ್ಮ ಅಭಿನಂದನಾ ಸ್ಫೂರ್ತಿಧಾಮದ ಮಕ್ಕಳಿಗೆ ಅನ್ನದಾಸೋಹ ಸೇವೆಯನ್ನು ಮಾಡೋದ್ರ ಮೂಲಕ ಜನ್ಮದಿನವನ್ನ ಆಚರಣೆ ಮಾಡಿಕೊಡ್ತೀವಿ. ಇದು ಒಂದು ಅರ್ಥಪೂರ್ಣವಾದಂತಹ ಕಾರ್ಯಕ್ರಮ ಅಂದ್ರೂ ಕೂಡ ತಪ್ಪಾಗಲಿಕ್ಕಿಲ್ಲ. ಈ ಒಂದು ಕಾರ್ಯಕ್ರಮಕ್ಕೆ ಆ ಒಂದು ಅಭಿಮಾನಿ ಬಳಗವನ್ನ ಆಹ್ವಾನಿಸುತ್ತಾ ಬರೀ ಬರ್ರಿ. ಯುವರಾಜ್ಕುಮಾರ್ ಅವರ ಜನ್ಮದಿನದ ಪ್ರಯುಕ್ತವಾಗಿ ನಮ್ಮ ಅಭಿನಂದನಾ ಸ್ಫೂರ್ತಿಧಾಮದ ಮಕ್ಕಳಿಗೆ ಅನ್ನದಾಸೋಹ ಸೇವೆಯನ್ನ ಮಾಡೋದ್ರ ಜೊತೆಯಾಗಿ ಒಂದು ಮಾನವೀಯತೆಯನ್ನು ಮರಿ ಮರಿತಾ ಇದ್ದಾರೆ. ಯಾಕಂದ್ರೆ ಈ ಒಂದು ಕುಟುಂಬ ಮಾನವೀಯತೆ ಕುಟುಂಬ ಅಂದ್ರೂ ಕೂಡ ತಪ್ಪಾಗಲಿಕ್ಕಿಲ್ಲ. ಇವರಿಗೆ ಮಸ್ಕಿಯ ಆರಾಧ್ಯ ದೇವ ಜಗನ್ಮಾತೆ ಭ್ರಮರಾಂಬ ಮಲ್ಲಿಕಾರ್ಜುನ ಆಶೀರ್ವಾದ ಸದಾಕಾಲ ಇರಲಿ, ನೂರಾರು ವರ್ಷಗಳ ಕಾಲ ಕನ್ನಡ ನಾಡಿನ ಸೇವೆ ನಿಮ್ಮಿಂದಾಗಲಿ ಅಂತ ಹಾರೈಸುತ್ತಾ ಮತ್ತೊಂದು ಬಾರಿ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯ ಕೋರ್ತೇನೆ. ಈಗ ಮಕ್ಕಳಿಂದ ಆಯುಷ್ಮಾನ್ ಮಂತ್ರ.
ಹುಟ್ಟುಹಬ್ಬದ ಶುಭಾಶಯಗಳು ಸರ್. ಆಯುಷ್ಮಾನ್ ಭವ, ಕೀರ್ತಿಮಾನ್ ಭವ, ಸಮೃದ್ಧಿಮಾನ್ ಭವ, ಆರೋಗ್ಯಮಾನ್ ಭವ. ಓಂ ತ್ರ್ಯಂಬಕಂ ಯಜಾಮಹೇ ಸುಗಂಧಿಂ ಪುಷ್ಟಿವರ್ಧನಂ ಉರ್ವಾರುಕಮಿವ ಬಂಧನ ಮೃತ್ಯೋರ್ಮುಕ್ಷ ಮಾಮೃತ. ನೂರಾರು ಕಾಲ ಸುಖವಾಗಿ ಬಾಳಿ ಸರ್.
ಎಲ್ಲದನ್ನು ಒಂದು.
ಎಲ್ಲರಿಗೂ ನಮಸ್ಕಾರ. ನಮಗೆ ಕಳೆದ ವರ್ಷದಿಂದ ನಮಗೆ ಮಂಜು ಗಿರಿಜಾಲಿ ಅಣ್ಣನವರು ಪರಿಚಯ ಆಗಿ ನಮಗೆ ಅಭಿನಂದನಾ ಸ್ಫೂರ್ತಿಧಾಮಕ್ಕೆ ವಿಶೇಷವಾದ ರೀತಿಯ ಸಹಕಾರವನ್ನು ನೀಡ್ತಾ ಇದ್ದಾರೆ. ಹಾಗಾಗಿ ಇವತ್ತು ಸಿಂಧನೂರಿನಿಂದ ಆಗಮಿಸಿ ನಮ್ಮ ಅಭಿನಂದನಾ ಸ್ಫೂರ್ತಿಧಾಮದ ಮಕ್ಕಳಿಗೆ ಅವರ ಗೆಳೆಯರ ಬಳಗ ಬಳಗದ ವತಿಯಿಂದ ಅನ್ನದಾಸೋಹ ಕಾರ್ಯಕ್ರಮವನ್ನು ಮಾಡಿದಂತ ಎಲ್ಲಾ ಗೆಳೆಯರ ಬಳಗಕ್ಕೆ ನಮ್ಮ ಅಭಿನಂದನಾ ಸ್ಫೂರ್ತಿಧಾಮದ ವತಿಯಿಂದ ಮತ್ತೊಂದು ಬಾರಿ ಯುವ ರಾಜ್‌ಕುಮಾರ್ ಅವರಿಗೆ ಜನ್ಮದಿನದ ಆರ್ಥಿಕ ಶುಭಾಶಯಗಳನ್ನು ಕೋರುತ್ತಾ, ಮಂಜು ಗಿರಿಜಾಲಿ ಅವರಿಗೂ ಮತ್ತು ಅವರ ಗೆಳೆಯರ ಬಳಗಕ್ಕೆ ಮಸ್ಕಿ ಆರಾಧ್ಯ ದೇವ ಜಗನ್ಮಾತೆ ಭ್ರಮರಾಂಬ ಮಾಲಿಕೆಯ ಆಶೀರ್ವಾದ ಸದಾಕಾಲ ಇರಲಂತ ಹಾರೈಸುತ್ತಾ ಮತ್ತೊಂದು ಬಾರಿ ಚಪ್ಪಾಳೆ ತಟ್ಟುವುದರ ಮೂಲಕ ಯುವ ರಾಜ್‌ಕುಮಾರ್ ಅವರಿಗೆ ಜನ್ಮದಿನದ ಆರ್ಥಿಕ ಶುಭಾಶಯ ಕೋರ್ತೀನಿ.